Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಪ್ರಯತ್ನ ಯಾವತ್ತೂ ವ್ಯರ್ಥವಾಗಲ್ಲ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಪ್ರತಿಫಲ ತಾವಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗೆಜ್ಜೆ ವಸ್ತ್ರದ ಬಗ್ಗೆ, ಏನು ಗೆಜ್ಜೆ ವಸ್ತ್ರದ ಮಹತ್ವವನ್ನು ನಾವು ತಿಳ್ಕೊಳ್ಳೋಣ. ನಾವು ಪ್ರತಿದಿನ ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಇಡ್ತೀವಿ. ಅದೊಂದು ಉತ್ತಮ ನಾವು ಸೇವೆ ಮಾಡಿದಾಗೆ. ಅಭಿಷೇಕ ನಂತರ ವಸ್ತ್ರಧಾರಣೆ, ವಸ್ತ್ರಗಳ ಬದಲಿಗೆ ಗೆಜ್ಜೆ ವಸ್ತ್ರ ದೇವರಿಗೆ ಹಾಕ್ತೀವಿ. ಅಲಂಕಾರಕ್ಕೆ ಮಾತ್ರವಲ್ಲ, ದೇವರಿಗೆ ಅತ್ಯಂತ ಅದು ಶ್ರೇಷ್ಠವೂ ಹೌದು. ಅದು ಅಲಂಕಾರಕ್ಕೆ ಅಲ್ಲ. ಪ್ರತಿದಿನ ಪೂಜೆಯಲ್ಲಿ ನಾವು ಏನು ಮಾಡ್ತೀವಿ? ಸ್ನಾನ ನಂತರ ವಸ್ತ್ರಂ ಸಮರ್ಪಯಾಮಿ ಅಥವಾ ತುಳಸಿ ಅಥವಾ ಅಕ್ಷತೆಯನ್ನು ಹಾಕ್ತೀವಿ. ವಿಶೇಷ ಹೋಮ, ಹವನ, ಸತ್ಯನಾರಾಯಣ ಪೂಜೆ, ಗೌರಿ ಪೂಜೆ, ಲಕ್ಷ್ಮೀ ಪೂಜೆ, ಕಲಶವಿಟ್ಟು ಪೂಜೆ ಮಾಡುವಾಗ ಹಬ್ಬ ದಿನಗಳಲ್ಲಿ ಕಲಶಕ್ಕೆ ಗೆಜ್ಜೆ ವಸ್ತ್ರವನ್ನು ನಾವು ಹಾಕ್ತೀವಿ, ಅರ್ಪಿಸ್ತೀವಿ. ಗೆಜ್ಜೆ ವಸ್ತ್ರ ದೇವರಿಗೆ ಅರ್ಪಿಸುವುದರಿಂದ ಜನ್ಮಾಂತರಗಳಲ್ಲಿ ಎಂದೂ ವಸ್ತ್ರ ದಾರಿದ್ರ್ಯ ಕಾಡುವುದಿಲ್ಲ. ವಸ್ತ್ರಕ್ಕೆ ಇದೊಂದು ಅಥವಾ ಮಾರ್ಗ, ಇನ್ನೊಂದು ಮಾರ್ಗ ಇದು. ಜೀವನದಲ್ಲಿ ಒಳ್ಳೆಯ ಮಾರ್ಗದರ್ಶನಕ್ಕಾಗಿ, ಸಂಸಾರಕ್ಕಾಗಿ ದೇವರಿಗೆ ನಾವು ಈ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು. ಯಾಕೆ ದೇವರಿಗೇನೆ ಮಾತ್ರ ಈ ಗೆಜ್ಜೆ ವಸ್ತ್ರ ಇಡಬೇಕು? ಗೆಜ್ಜೆ ವಸ್ತ್ರವನ್ನು ಇಡಬೇಕು. ಯಾರಿಗಾದರೂ ನೀವು ಮುತ್ತೈದರಿಗೆ ಸೀರೆ ಉಡುಗೊರೆ ಕೊಡುವಾಗ ಋಣವಿಲ್ಲದೆ ಬ್ಲೌಸ್ ಪೀಸ್, ಕೇವಲ ಸೀರೆಯನ್ನು ಕೊಡಬೇಡಿ. ಯಾವುದೇ ಬ್ರಾಹ್ಮಣನಿಗೆ ವಸ್ತ್ರದಾನ ಮಾಡುವಾಗ ಪಂಚೆಯ ಜೊತೆ ಉಪವಸ್ತ್ರವನ್ನು ಕೊಡಬೇಕು, ಒಂಟಿ ವಸ್ತ್ರವನ್ನು ಕೊಡಬೇಡಿ. ಅಕಸ್ಮಾತಾಗಿ ಬರೀ ಶರ್ಟ್ ಪೀಸ್ ಕೊಡುವಾಗ ವೀಳ್ಯದೆಲೆ ಮೇಲೆ ಕಿಂಚಿತ್ ದಕ್ಷಿಣೆಯನ್ನಾದರೂ ಇಟ್ಕೊಡ್ಬೇಕು. ದೇವರಿಗೆ 16 ಕಂತುಗಳು ಗೆಜ್ಜೆ ಪೂಜೆ ಯಾಕೆ ಮಾಡ್ತೀವಿ ಅಂದರೆ, ದೇವರಿಗೆ 18 ತಂತುಗಳಲ್ಲಿ ಇರುವ ಗೆಜ್ಜೆ ವಸ್ತ್ರ ಮೊಳ ಸೀರೆಯ ಸಂಕೇತ. ತುಂಬ ದಿನಗಳ ಹಿಂದೆ ಮಾಡಿದ ಗೆಜ್ಜೆ ವಸ್ತ್ರವನ್ನು ಇಡುವುದು ಬೇಡ. ಪೂಜೆಯ ಒಂದು ದಿನದ ಹಿಂದೆ ಗೆಜ್ಜೆ ವಸ್ತ್ರವನ್ನು ತಯಾರಿಸಬಹುದು. ಮನೆಯಲ್ಲಿಯೇ ತಯಾರಿಸಿದ ಗೆಜ್ಜೆ ವಸ್ತ್ರ ಅತ್ಯಂತ ಶ್ರೇಷ್ಠ. ಇದನ್ನು ಮನೆಯಲ್ಲಿಯೇ ಸುಲಭವಾಗಿ ನಾವು ಮಾಡ್ಕೋಬೋದು. ದೇವರಿಗೆ ಕುಂಕುಮ ಮಿಶ್ರಿತ ಹತ್ತಿಯ ಗೆಜ್ಜೆ ವಸ್ತ್ರ, ದೇವರಿಗೆ ಹಳದಿ ಕುಂಕುಮ ಮಿಶ್ರಿತ ಗೆಜ್ಜೆ ವಸ್ತ್ರ. ನಾಗದೇವರ ಪೂಜೆ ಮಾಡುವಾಗ ಗೆಜ್ಜೆ ವಸ್ತ್ರಕ್ಕೆ ಅರಿಶಿನ ಮತ್ತು ಹಳದಿ ಗೆಜ್ಜೆ ವಸ್ತ್ರ ಏರಿಸ್ಬೇಕಂದ್ರೆ ಯಾವುದಕ್ಕೆ ಬೇಕು ಎಲ್ಲದಕ್ಕೂ ನಾವು ಮಾಡಬೇಕು ಅದನ್ನು, ಗೊತ್ತಾಯ್ತಾ? ಇವತ್ತು ನಾವು ಗೆಜ್ಜೆ ವಸ್ತ್ರದ ಬಗ್ಗೆ ತಿಳ್ಕೊಂಡು ಇವಾಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 11/8/2025 ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷ ಋತು, ಕೃಷ್ಣಪಕ್ಷ, ತಿಥಿ ಬಿದಿಗೆ, ಹಗಲು 11:27, ನಕ್ಷತ್ರ ಶತಭಿಷ, ಹಗಲು 2:52, ಮಳೆ ಅಷ್ಟೇಶ ಮೂರನೇ ಪಾದ. ಇವತ್ತೂ ರಾಘವೇಂದ್ರ ಸ್ವಾಮಿಗಳ ಎರಡನೇ ದಿನ ಆರಾಧನೆ ಇದೆ. ಎಲ್ಲ ಹೋಗಿ. ರಾಹುಕಾಲ 7:46ರಿಂದ 9:20 ತನಕ ಇದೆ. ಗುಳಿಕ ಕಾಲ 2:02ರಿಂದ 3:36 ತನಕ ಇದೆ. ಯಮಗಂಡ ಕಾಲ 10:54ರಿಂದ 12:28 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಮಾಡಿ. ನಮ್ಮ Hebbalalu ಶ್ರೀಚಕ್ರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.